ಆಗಮನಕಾಲದ ಮೊದಲನೆಯ ಸೋಮವಾರ, ಮೊದಲನೆಯ ವಚನ ಪ್ರವಾದಿ ಯೆಶಾಯನ ಗ್ರಂಥದಿಂದ ವಾಚನ. ಆ ದಿನದಂದು ಸರ್ವೇಶ್ವರ ಸ್ವಾಮಿ ಅನುಗ್ರಹಿಸುವ ಗಿಡಮರಗಳು ಸುಂದರವಾಗಿರುವುವು, ಸಮೃದ್ಧಿಯಾಗಿ ಬೆಳೆದಿರುವುವು. ಭೂಮಿಯ ಸಿರಿ ಸುಗ್ಗಿ ಅಳಿದುಳಿದ ಇಸ್ರಾಯೇಲರಿಗೆ ಹಿಗ್ಗನ್ನು ಹೆಮ್ಮೆಯನ್ನು ತರುವುದು. ಸಿಯೋನಿನಲ್ಲಿ ಉಳಿದವರು, ಜೆರುಸಲೇಮಿನಲ್ಲಿ ಮಿಕ್ಕವರು, ಅಂದರೆ ಜೀವಬಾಧ್ಯರ ಪಟ್ಟಿಯಲ್ಲಿ ಲಿಖಿತವಾಗಿರುವ ಜೆರುಸಲೇಮಿನ ನಿವಾಸಿಗಳೆಲ್ಲರೂ ಪವಿತ್ರರೆನಿಸಿಕೊಳ್ಳುವರು. ಆಗ ಒಡೆಯರಾದ ಸ್ವಾಮಿ ನ್ಯಾಯ ನಿರ್ಣಯ ಮಾಡುವ ತಮ್ಮ ಚೈತನ್ಯದಿಂದಲೂ ಸುಟ್ಟು ಶುಚಿ ಮಾಡುವ ಚೈತನ್ಯದಿಂದಲೂ ಸಿಯೋನಿನ ಮಹಿಳೆಯರ ಕಲ್ಮಶವನ್ನು ತೊಡೆದು ಹಾಕುವರು. ಸಿಯೋನ್ ಪರ್ವತದ ಮೇಲೆಲ್ಲ, ಅಲ್ಲಿನ ಸಭಾಕೂಟಗಳ ಮೇಲೆಲ್ಲ ಹಗಲಲ್ಲಿ ಧೂಮ ಮೇಘವನ್ನು, ರಾತ್ರಿಯಲ್ಲಿ ಪ್ರಜ್ವಲಿಸುವ ಅಗ್ನಿ ಪ್ರಕಾಶವನ್ನು ಉಂಟು ಮಾಡುವರು. ದೇವರ ಮಹಿಮೆ ಛತ್ರಿಯಂತೆಯೂ ಚಪ್ಪರದಂತೆಯೂ ಎಲ್ಲರನ್ನೂ ಆವರಿಸುವುದು. ಅದು ಹಗಲಿನ ಬಿಸಿಲಲ್ಲಿ ನೆರಳನ್ನು, ಮಳೆ ಗಾಳಿ ಬಂದಾಗ ಆಶ್ರಯವನ್ನು ಕೊಡುವ ಮಂಟಪವಾಗಿರುವುದು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಪ್ರಭುವಿನಾಲಯಕ್ಕೆ ಹೋಗೋಣ ಬಾ ಎಂದಾಗ ಆಯಿತನಿಗೆ ಆನಂದ ಜನರೆನ್ನ ಕರೆದಾಗ. ಪ್ರಭುವಿನಾಲಯಕ್ಕೆ ಹೋಗೋಣ ಬಾ ಎಂದಾಗ ಆಯಿತನಿಗೆ ಆನಂದ ಜನರನ್ನ ಕರೆದಾಗ. ನಮ್ಮ ಕಾಲುಗಳು ಓ ಜೆರುಸಲೇಮೇ ತಲುಪಿವೆ ನಿನ್ನ ಪುರದ್ವಾರಗಳೇ. ಶ್ಲೋಕ. ಪ್ರಭುವಿನಾಲಯಕ್ಕೆ ಹೋಗೋಣ ಬಾ ಎಂದಾಗ ಆಯಿತನಿಗೆ ಆನಂದ ಜನರೆನ್ನ ಕರೆದಾಗ. ನೋಡು, ಜೆರುಸಲೇಂ ಪಟ್ಟಣವಿದು ಗಟ್ಟಿಯಾಗಿಯೇ ಕಟ್ಟಲ್ಪಟ್ಟಿಹುದು, ಕುಲಗಳ ಯಾತ್ರೆಯಾಗಿ ಬರುವುವು ಇಲ್ಲಿಗೆ. ಮಾಡುವರಲ್ಲಿ ಪ್ರಭುವಿನ ನಾಮಕೀರ್ತನೆ, ಪಾಲಿ ಪರಿರಿಂತು ಇಸ್ರಾಯೇಲರಿಗೆ ವಿಧಿಸಿದ ಆಜ್ಞೆ. ಶ್ಲೋಕ. ಪ್ರಭುವಿನಾಲಯಕ್ಕೆ ಹೋಗೋಣ ಬಾ ಎಂದಾಗ ಆಯಿತನಿಗೆ ಆನಂದ ಜನರೆನ್ನ ಕರೆದಾಗ. ಜೆರುಸಲೇಮಿನ ಶುಭಕ್ಕಾಗಿ ಮಾಡಿರಿ ಪ್ರಾರ್ಥನೆ. ಜೆರುಸಲೇಂ ನಿನ್ ಅಭಿಮಾನಿಗಳಿಗೆ ಪ್ರವರ್ಧನೆ. ಶುಭವಿರಲಿ ನಿನ್ನೆ ಪೌಳಿ ಗೋಡೆಗಳೊಳಗೆ, ಸಂರಕ್ಷಣೆ ಇರಲಿ ನಿನ್ನ ಅರಮನೆಗಳೊಳಗೆ. ಶ್ಲೋಕ. ಪ್ರಭುವಿನಾಲಯಕ್ಕೆ ಹೋಗೋಣ ಬಾ ಎಂದಾಗ ಆಯಿತನಿಗೆ ಆನಂದ ಜನರೆನ್ನ ಕರೆದಾಗ. ನನ್ನ ಬಂಧು ಬಳಗದವರ ನಿಮಿತ್ತ ನಿನಗೆ ಶುಭವಿರಲಿ ಎಂಬುದು ನನ್ನ ಮತ. ನಮ್ಮ ಸ್ವಾಮಿ ದೇವರ ಮಂದಿರದ ನಿಮಿತ್ತ ಹರಸುವೆ ನಿನ್ನ ಸುಕ್ಷೇಮವನ್ನು ಹಾರೈಸುತ್ತಾ. ಶ್ಲೋಕ. ಪ್ರಭುವಿನಾಲಯಕ್ಕೆ ಹೋಗೋಣ ಬಾ ಎಂದಾಗ ಆಯಿತನಿಗೆ ಆನಂದ ಜನರನ್ನ ಕರೆದಾಗ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಹೋ ದೇವ, ಪುನರುದ್ಧಾರ ಮಾಡೆಮ್ಮನು, ಬೆಳಗಲಿ ನಿನ್ನ ಮುಖ ಕಾಂತಿ, ಪಡೆವೆವು ರಕ್ಷಣೆಯನ್ನು. ಹಲ್ಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಕಫರ್ನಹೂಮ್ ಊರಿಗೆ ಬಂದಾಗ ಶತಾಧಿಪತಿಯೊಬ್ಬನು ಅವರನ್ನು ಎದುರುಗೊಂಡನು. ಪ್ರಭು, ನನ್ನ ಸೇವಕ ಮನೆಯಲ್ಲಿ ಪಾರ್ಶ್ವವಾಯು ರೋಗದಿಂದ ಹಾಸಿಗೆ ಹಿಡಿದಿದ್ದಾನೆ, ಬಹಳವಾಗಿ ನರಳುತ್ತಿದ್ದಾನೆ ಎಂದು ವಿನಂತಿಸಿದನು. ಯೇಸು, ನಾನೇ ಬಂದು ಅವನನ್ನು ಗುಣಪಡಿಸುತ್ತೇನೆ ಎಂದರು. ಅದಕ್ಕೆ ಆ ಶತಾಧಿಪತಿ, ಪ್ರಭು, ತಾವು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನಗಿಲ್ಲ. ತಾವು ಒಂದೇ ಒಂದು ಮಾತು ಹೇಳಿದರೆ ಸಾಕು, ನನ್ನ ಸೇವಕ ಸ್ವಸ್ಥನಾಗುವನು. ಏಕೆಂದರೆ ನಾನು ಮತ್ತೊಬ್ಬರ ಕೈ ಕೆಳಗಿರುವವನು, ನನ್ನ ಅಧೀನದಲ್ಲೂ ಸೈನಿಕರಿದ್ದಾರೆ. ಅವರಲ್ಲಿ ಒಬ್ಬನಿಗೆ ನಾನು ಬಾ ಎಂದರೆ ಬರುತ್ತಾನೆ, ಇನ್ನೊಬ್ಬನಿಗೆ ಹೋಗು ಎಂದರೆ ಹೋಗುತ್ತಾನೆ, ಸೇವಕನಿಗೆ ಇಂಥದ್ದನ್ನು ಮಾಡು ಎಂದರೆ ಮಾಡುತ್ತಾನೆ ಎಂದನು. ಈ ಮಾತನ್ನು ಕೇಳಿದ್ದೇ ಯೇಸುವಿಗೆ ಅತ್ಯಾಶ್ಚರ್ಯವಾಯಿತು. ತಮ್ಮನ್ನು ಹಿಂಬಾಲಿಸಿ ಬರುತ್ತಿದ್ದ ಜನರನ್ನು ನೋಡಿ ಹೀಗೆಂದರು, ಇಂಥ ಗಾಢ ವಿಶ್ವಾಸವನ್ನು ನಾನು ಇಸ್ರಾಯೇಲ್ ಜನರಲ್ಲಿ ಕೂಡ ಕಾಣಲಿಲ್ಲವೆಂದು ನಿಮಗೆ ನಿಶ್ಚಯವಾಗಿ ಹೇಳುತ್ತೇನೆ. ಪೂರ್ವ ಪಶ್ಚಿಮ ದಿಕ್ಕುಗಳಿಂದ ಅನೇಕ ಜನರನ್ನು ಬಂದು ಅಬ್ರಹಾಂ, ಈಸಾಕ, ಯಾಕೋಬರ ಸಮೇತ ಸ್ವರ್ಗ ಸಾಮ್ರಾಜ್ಯದ ಹಬ್ಬದೂಟದಲ್ಲಿ ಭಾಗಿಗಳಾಗುವರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ.
ದ್ವೇಷವ ಮರೆತು ಒಂದಾಗುವ, ಸ್ವಾರ್ಥವ ತೊರೆದು ಜೊತೆಯಾಗುವ, ನಿಸ್ವಾರ್ಥ ಸೇವೆಗೆ ಅಣಿಯಾಗುವ, ಪ್ರಭುವಿನ ಮಂದೆಯ ಪ್ರಜೆಯಾಗುವ.
ಈ ಮನವು ಪ್ರಭುವಲ್ಲಿ ಒಂದಾಗಲಿ, ನನ್ನೀ ಜೀವನ ಪ್ರಭುವಿಗೆ ಪ್ರಿಯವಾಗಲಿ. ಪ್ರಭುವಿನ ಗುಡಿ ನನ್ನಾತ್ಮದ ನಿಧಿ, ಪ್ರೀತಿಯ ದೇವಾಲಯ. ಪರಮನ ನುಡಿ ಈ ಬದುಕಿಗೆ ಸಿರಿ ನೀಡುವ ಇದೇ
ಪ್ರೀತಿಯ ಕಾಣಿಕೆ ತಂದೆನು ಬಲಿಪೀಠಕ್ಕೆ, ತನು ಮನ ಧನವೆಲ್ಲ ನಿನ್ನ ಚರಣಕ್ಕೆ ಅರ್ಪಿಪೆ. ಬದುಕಿನ ಬವಣೆಯೆಲ್ಲವ ನಿನಗೆ ನಾ ಕೊಡುವೆ. ಮನದಿ ತುಂಬಿದ ನೋವನೆಲ್ಲವ ನಿನ್ನಲ್ಲಿ ನಾನಿಡುವೆ. ನನ್ನನ್ನು ಸ್ವೀಕರಿಸೋ, ನನ್ನನ್ನು ಮಾರ್ಪಡಿಸೋ, ನನ್ನನ್ನು ಸ್ವೀಕರಿಸೋ, ನನ್ನನ್ನು ನೀ ಹರಸೋ. ಪ್ರೀತಿಯ ಕಾಣಿಕೆ ತಂದೆನು ಬಲಿಪೀಠಕ್ಕೆ.
ಗರಿ ಗ ಪ ಗರಿ ಸರಿ ಗ ಪ ದ ಪ ದ ಸ ದ ಪ ಗರಿ ರೇ ರಿ ಸರಿ ಗರಿ ಸ ಧ ಪ ಧ ರಿ ಸರಿ ಗ ಪ ದ ಸರಿ ರೇ ಸ.
ನಾನು ಎಂಬ ಭಾವದಿಂದ ನನ್ನ ನೀ ಬಿಡಿಸು, ನನ್ನ ಬದುಕು ನಿನ್ನ ಕೊಡುಗೆ ಅರಿವಲಿ ನಡೆಸು. ಸ್ವಾರ್ಥ ತುಂಬಿದ ನನ್ನ ಬಾಳನ್ನು ಬದಲಿಸು ಪ್ರಭುವೇ, ಪ್ರೀತಿ ಕರುಣೆಯ ಹಾದಿಯಲ್ಲಿ ನಡೆಯಲು ಕಲಿಸು. ಬಾಳಿನ ಎಲ್ಲ ದಿನಗಳು ನನ್ನ ಜೊತೆಯಲ್ಲಿ ನೀನಿರು, ನನ್ನನ್ನು ಸ್ವೀಕರಿಸು.
ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಬಲಿಯು ಸರ್ವಶಕ್ತ ಪಿತನಾದ ದೇವರಿಗೆ ಅಂಗೀಕೃತವಾಗುವಂತೆ ಪ್ರಾರ್ಥಿಸಿರಿ. ಒಪ್ಪಿಸಲಾಗುವ ನನ್ನ ಶರೀರ. ಇದನ್ನು ನನ್ನ ಸ್ಮರಣೆಗಾಗಿ ಮಾಡಿರಿ. ಇವರ ಮುಖಾಂತರವೂ ಇವರೊಂದಿಗೂ ಇವರಲ್ಲಿಯೂ ಸರ್ವಶಕ್ತ ತಂದೆಯಾದ ಪವಿತ್ರಾತ್ಮರ ಐಕ್ಯದಲ್ಲಿ ಸರ್ವಲೋಕವೂ ಮಹಿಮೆಯು ಯುಗಯುಗಾಂತರಕ್ಕೂ ನಿಮಗೆ ಸಲ್ಲಲಿ.